ಸ್ನೇಹಿತರೆ, ನಾನಿವತ್ತು ಹೋಗ್ತಾ ಇರೋದು ಎಲ್ಲಿಗಂತ ನೀವು ಕೇಳ್ಬೋದು. ಹೌದು, ಬೇತೂರಲ್ಲಿರ್ತಕ್ಕಂಥ ಒಂದು ಐತಿಹಾಸಿಕ ಸ್ಥಳ ಆದಂಥ kalleshwara ದೇವಸ್ಥಾನಕ್ಕೆ ನಾನು ಹೋಗ್ತಾ ಇದ್ದೀನಿ. ಈ kalleshwara ದೇವಸ್ಥಾನ ಬರೋದು ಬೇತೂರು ಗ್ರಾಮದಲ್ಲಿ, davanagere ಡಿಸ್ಟಿಕ್, davanagere ತಾಲೂಕು. ಸಾವಿರಾರು ವರ್ಷಗಳ ಇತಿಹಾಸ ಹೊಂದಿರತಕ್ಕಂಥ ಈ ದೇವಸ್ಥಾನ ಯಾವ್ದಪ್ಪ ಅಂತ ನೀವು ಕೇಳ್ಬೋದು. ಹೌದು, ಈ ದೇವಸ್ಥಾನ ಬಂದ್ಬಿಟ್ಟು kalleshwara ದೇವಸ್ಥಾನ ಅಂತ ಹೇಳಿ. ಈ ದೇವಸ್ಥಾನದ ಸಂಪೂರ್ಣ ಪರಿಚಯ ನಾನು ನಿಮಗೆ ಮಾಡ್ಕೊಡ್ತೀನಿ. ಯಾರು ಸ್ಕಿಪ್ ಮಾಡದೆ video ನೋಡಿ. ಬಾಗಲಲ್ಲಿರ್ತಕ್ಕಂಥ kalleshwara ದೇವಸ್ಥಾನ, ನೆಲಗುಂದದಲ್ಲಿ ಇರ್ತಕ್ಕಂಥ ಭೀಮೇಶ್ವರ ದೇವಸ್ಥಾನ, ಹರಿಹರದಲ್ಲಿ ಇರ್ತಕ್ಕಂಥ ಹರಿಹರೇಶ್ವರ ದೇವಸ್ಥಾನ, ಅದೇ ರೀತಿ ಬೇತೂರಲ್ಲಿ ಕೂಡ ಒಂದು ಐತಿಹಾಸಿಕ ದೇವಸ್ಥಾನ ಇದೆ, kalleshwara ದೇವಸ್ಥಾನ. ಆ ದೇವಸ್ಥಾನ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಇಂಚು ಇಂಚಾಗಿ ತಿಳಿಸ್ಕೊಡ್ತೀನಿ. ಬನ್ನಿ, ಸಂಪೂರ್ಣ video ನ ನಾವು ನೋಡ್ತಾ ಹೋಗೋಣ.
kalleshwara ಕರುಣಾಕರ.
ಎಸ್, ಪ್ರೆಸೆಂಟ್ ಇವಾಗ ನೀವು ನೋಡ್ತಾ ಇರ್ಬೋದು, ಒಂದು kalleshwara ದೇವಸ್ಥಾನಕ್ಕೆ ಒಂದು ಹಾಕಿರೋ ಕರ್ನಾಟಕ ಸರ್ಕಾರ ಹಾಕಿರ್ತಕ್ಕಂಥ ಒಂದು ಬೋರ್ಡು. kalleshwara ದೇವಸ್ಥಾನ, ಬೇತೂರು ಗ್ರಾಮ. ಕೇವಲ ಇದು ದಾವಣಗೆರೆಯಿಂದ 5 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಒಂದು kalleshwara ದೇವಸ್ಥಾನ. ಇದನ್ನು ಸೂಚಿಸುವಂಥ ಒಂದು ಫಲಕವನ್ನು ಹಾಕಿರ್ತಕ್ಕಂಥ. ಪ್ರಾಚೀನ ಕಾಲದ ಬೆಳ್ತೂರು ಈಗ ಬೇತೂರು ಆಗಿರುವಂಥದ್ದನ್ನು ನೀವು ನೋಡ್ಬೋದು. ನಿಮಗೆ ಗೊತ್ತಿರದ ಅಚ್ಚರಿ ವಿಚಾರ ಏನಂತ ಹೇಳಿದ್ರೆ, ಬೇತೂರು ಕೇವಲ ಬೇತೂರಲ್ಲ, ಪಾಂಡ್ಯರ ಬೇತೂರು ಇದು. ಈ ಬೇತೂರಿಗೆ ಐತಿಹಾಸಿಕ ಮೆರುಗು ಬಂದಿದ್ದು ಹೇಗೆ ಗೊತ್ತಾ? ಉಚ್ಚಂಗಿದುರ್ಗವನ್ನು ಆಳುತ್ತಿದ್ದ ತ್ರಿಭುವನ ಮಲ್ಲ ಪಾಂಡ್ಯನು ಉಚ್ಚಂಗಿದುರ್ಗದಿಂದ ತನ್ನ ರಾಜಧಾನಿಯನ್ನು ಬೇತೂರಿಗೆ ಬದಲಾಯಿಸಿಕೊಂಡಿದ್ದರಿಂದ ಇಲ್ಲಿ ಒಂದು ಐತಿಹಾಸಿಕ ಸ್ಥಳವನ್ನು ನಿರ್ಮಿಸೋಕೆ ಕಾರಣವಾಯಿತು. ಪ್ರೆಸೆಂಟು ಈ ದೇವಸ್ಥಾನದ ಹತ್ರ ಬಂದಿದ್ದೀವಿ. ಇಲ್ಲಿ ನೋಡ್ತಾ ಇದ್ದೀರ, ಸುತ್ತಮುತ್ತ ಒಂದು ದೇವಸ್ಥಾನದ ಆವರಣದಲ್ಲಿ ಪೂಜೆ ಮಾಡಲಿಕ್ಕೆ ಬೇರೆ ಯಾವ ಕಡೆಯಿಂದ ಹೂವು ತರೋದು ಬೇಡ ಅಂತೇಳಿ ಇಲ್ಲೇ ಒಂದೆಲ್ಲ ಹೂವಿನ ಗಿಡಗಳನ್ನ ಹಾಕಿರೋದನ್ನ ನೋಡ್ತಿರ್ಬೋದು. ಇದು ನಾನು ಹೇಳಿದ ಹಾಗೆ ಸಾವಿರಾರು ವರ್ಷಗಳ ಹಿಂದಿನ ಒಂದು ಹಿಸ್ಟರಿ, ಅಂದರೆ ಒಂದು ಇತಿಹಾಸವನ್ನು ಹೊಂದಿರತಕ್ಕಂಥ ದೇವಸ್ಥಾನ ಇದು. ಎಲ್ಲ ದೇವಸ್ಥಾನಗಳಿಗೆ ಒಂದು ಮಾದರಿ ಇದ್ದ ಹಾಗೆ ಈ ದೇವಸ್ಥಾನಕ್ಕೂ ಕೂಡ, ಈ kalleshwara ದೇವಸ್ಥಾನಕ್ಕೂ ಕೂಡ ಒಂದು ಮಾದರಿಯ ಒಂದು ಇದನ್ನು ನೋಡ್ಬೋದು. ಏನಂತ ಹೇಳಿ, ಇದು ಲಿಂಗದ ರೂಪದಲ್ಲಿ ಇರ್ತಕ್ಕಂಥ ದೇವಸ್ಥಾನ. ಸ್ನೇಹಿತರೆ, ಈ ದೇವಸ್ಥಾನದಲ್ಲಿ ಒಂದೊಂದು ಕಲ್ಲು ಕೂಡ ಒಂದೊಂದು ಇತಿಹಾಸ ಹೇಳುತ್ತೆ. ಒಂದೊಂದು ದೇವಸ್ಥಾನ 8 ಮತ್ತು 9ನೇ ಶತಮಾನಗಳ ಅಂತರದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ದೇವಸ್ಥಾನ. ಯಾರು ನಿರ್ಮಾಣ ಮಾಡಿದ್ರು ಅಂತ ಹೇಳಿದರೆ ರಾಷ್ಟ್ರಕೂಟರು. ರಾಷ್ಟ್ರಕೂಟರ ರಾಜರು ಏನಿದ್ರು ಆ ರಾಷ್ಟ್ರಕೂಟರ ರಾಜರು ಹಾಗೂ ನೊಳಂಬರರು ಅಂತೇಳಿ ಈ ಒಂದು ರಾಷ್ಟ್ರಕೂಟರ ರಾಜರು ಹಾಗೂ ನೊಳಂಬರರು ಸೇರಿ ಈ ದೇವಸ್ಥಾನದ ನಿರ್ಮಾಣವನ್ನು ಮಾಡ್ತಾರೆ. ನಾವು kalleshwara ದೇವಸ್ಥಾನ ಬೇತೂರು ಅಂದರೆ davanagere ಡಿಸ್ಟಿಕ್ಕು, davanagere ತಾಲೂಕು, ಬೇತೂರು ಗ್ರಾಮದಲ್ಲಿ ಇರ್ತಕ್ಕಂಥ ಒಂದು kalleshwara ದೇವಸ್ಥಾನ. ಸಾವಿರಾರು ವರ್ಷಗಳ ಹಿಂದಿನ ದೇವಸ್ಥಾನ ಇದು. ಚರಿತ್ರೆಯನ್ನ ಒಂದು ಹಿಸ್ಟರಿಯನ್ನ ಕ್ರಿಯೇಟ್ ಮಾಡಿರ್ತಕ್ಕಂಥ ದೇವಸ್ಥಾನ ಹೌದು. ಕಟ್ಟಡ ಆಗಿರ್ಬೋದು, ಒಂದು ಕಲಾಕೃತಿಗಳನ್ನ ರೆಡಿ ಮಾಡೋದಾಗಿರ್ಬೋದು, ಒಂದು ಕೆತ್ತನೆ ಆಗಿರ್ಬೋದು, ಇದೆಲ್ಲ ನಡೀತಕ್ಕಂಥದ್ದು 11 ಮತ್ತು 13ನೇ ಶತಮಾನದಲ್ಲಿ. ಓಕೆ, ಇಲ್ಲಿರ್ತಕ್ಕಂಥ ಈ ದೇವಸ್ಥಾನ ತುಂಬ ಒಂದು ಯಾರಿಗೂ ಕೂಡ ಅಷ್ಟು ಗೊತ್ತಿಲ್ಲ, ಇಲ್ಲಿ ಒಂದು ಈ ಥರ ದೇವಸ್ಥಾನ ಇದೆ ಅಂತೇಳಿ ಗೊತ್ತಿರ್ಬೋದು. ಆದರೂ ನನ್ನ ಒಂದು ರಿಕ್ವೆಸ್ಟ್ ಏನಂತ ಹೇಳಿದರೆ, ಬೇತೂರು ಗ್ರಾಮದಲ್ಲಿ ಏನು ಸರ್ಕಲ್ ಇದೆ, ಈಗ ಹೊಸದಾಗಿ ಏನು ಸರ್ಕಲ್ ಬಸವಣ್ಣನ ಒಂದು ಮೂರ್ತಿ ಇಟ್ಟು ಸರ್ಕಲ್ ಮಾಡಿದ್ರು, ಆ ಕಾಲದಲ್ಲಿ ಇರ್ತಕ್ಕಂಥ ಈ ದೇವಸ್ಥಾನದ ಒಂದು ನಾಮಫಲಕನ ಅಲ್ಲಿ ಕೂಡ ಹಾಕಿ ಹಳೆ ಕಾಲದ ಒಂದು ಆ ಕೆತ್ತನೆ ಹಾಗೂ ಕಲ್ಲಲ್ಲಿ ಕೆತ್ತಿರ್ತಕ್ಕಂಥ ಒಂದು ಕಲಾಕೃತಿಗಳು. ಇದೇನ್ ನೋಡ್ತಾ ಇದ್ರಲ್ಲ, ಇದೇ ಒಂದು ಬಾಗಿಲು ಒಳಗಡೆ ಹೋಗ್ಲಿಕ್ಕೆ. ಒಳಗಡೆ ಆಲ್ರೆಡಿ ಎಲ್ಲ ಪೂಜೆ ಮಾಡಿದ್ದಾರೆ. ಈಗೇನ್ ನೋಡ್ತಿದ್ರ, ಇದು ಎಲ್ಲ ಹಳೆ ಕಾಲದ ವಿಗ್ರಹಗಳು, ಇವು ಕಲ್ಲಲ್ಲಿ ಕೆತ್ತಿರ್ತಕ್ಕಂಥದ್ದು ಇಲ್ಲಿ ನೋಡ್ಬೋದು. ಹೇಳಿದಾಗೆ 11 ಮತ್ತು 13ನೇ ಶತಮಾನದಲ್ಲಿ ಚಾಳುಕ್ಯರು, ಉಚ್ಚಂಗಿ ಪಾಂಡ್ಯರು ಮತ್ತು ಹೊಯ್ಸಳರು ಈ ಒಂದು ರಾಜರ ನಡುವೆ 11 ಮತ್ತು 13ನೇ ಶತಮಾನದ ಒಂದು ಟೈಮ್ ಗ್ಯಾಪಲ್ಲಿ ಈ ದೇವಸ್ಥಾನದ ಒಂದು ಕಟ್ಟಡ ಆಗಿರ್ಬೋದು, ಒಂದು ಕೆತ್ತನೆ ಹಾಗೂ ಮತ್ತು ಬೇರೆ ಬೇರೆ ಏನೆಲ್ಲ ಒಂದು ಕೆಲಸ ಬಾಕಿ ಇರುತ್ತೆ, ಆ ಒಂದು ಕೆಲಸ 11 ಮತ್ತು 13ನೇ ಶತಮಾನದ ನಡುವೆ ಈ ಕೆಲಸ ನಡೆಯುತ್ತೆ. ಈ ಕೆಲಸ ನಡೆದಾದ ನಂತರ ಇಲ್ಲಿವರೆಗೂ ಕೂಡ ಈ ದೇವಸ್ಥಾನ ಅಚ್ಚುಕಟ್ಟಾಗಿ ನೀಟಾಗಿ ಒಂದು ಬೇತೂರು ಗ್ರಾಮದ ಒಂದು ಗ್ರಾಮಸ್ಥರು ಕಾಪಾಡ್ಕೊಂತ ಬಂದಿದ್ದಾರೆ. ಈ ದೇವಸ್ಥಾನನ ಸಾವಿರಾರು ವರ್ಷಗಳ ಇನ್ನೂ ಹೆಚ್ಚು ಶತಶತಮಾನದವರೆಗೆ ಈ ದೇವಸ್ಥಾನನ ಕಾಪಾಡ್ಕೊಂಡು ಹೋಗೋ ಒಂದು ಕೆಲಸ ಒಂದು ಬೇತೂರು ಗ್ರಾಮದ ಗ್ರಾಮಸ್ಥರು ಮಾಡ್ಬೇಕಂದ್ರೆ ಕೇವಲ ಇದು ಇಲ್ಲಿಗೆ ಸೀಮಿತ ಅಲ್ಲ, ಇನ್ನು ಎಷ್ಟು ವರ್ಷ ಶತಮಾನ ಎಷ್ಟು ಕಳೆದ್ರೂ ಕೂಡ ಈ ತರದ ಹಳೆಯ ಒಂದು ಪ್ರಾಚೀನ ಕಾಲದ ದೇವಸ್ಥಾನಗಳು ಇಲ್ಲಿ ಉಳಿಬೇಕು ಅನ್ನೋದು ನನ್ನ ಒಂದು ಆಸೆ ಕೂಡ. ಸ್ನೇಹಿತರೆ, ಏನಪ್ಪ ಇದು ಹಳೆ ಕಾಲದ ಗುಡಿಗಳು ಇಷ್ಟು ಒಂದು ಪ್ರಶಾಂತವಾಗಿರ್ತವಂತ ನೀವು ಕೇಳಬಹುದು. ಹಳೆಯ ಕಾಲದ ಗುಡಿಗಳು ಎಷ್ಟು ಪ್ರಶಾಂತವಾಗಿರ್ತವೆ ಹಾಗೂ ದೇವಸ್ಥಾನ ಅಂದ್ರೇನೆ ಹಾಗೆ ಯಾವುದೇ ಒಂದು ದೇವಸ್ಥಾನಕ್ಕೆ ಹೋದ್ರೂ ಒಂದು ಮನಃಶಾಂತಿ ಸಿಗ್ಬೇಕು ಅಂತ ಹೇಳಿ ದೇವಸ್ಥಾನಕ್ಕೆ ಹೋಗ್ತಾರೆ. ಹಾಗೆ ಕೂಡ ಇಲ್ಲಿ ದೇವಸ್ಥಾನಕ್ಕೆ ಬಂದ್ರೆ ಮನಃಶಾಂತಿ ಕೂಡ ತುಂಬಾ ಚೆನ್ನಾಗಿ ಸಿಗುತ್ತೆ. ಹಾಗೆ ಈ ದೇವಸ್ಥಾನ ತುಂಬಾ ಪ್ರಶಾಂತವಾಗಿದೆ. ನೀವು ಯಾವ ಟೈಮಲ್ಲಿ ಬಂದರೂ ಕೂಡ ತಂಪು ತಂಪಾಗಿ ಇರ್ತಕ್ಕಂಥ ಈ ದೇವಸ್ಥಾನ. ದೇವಸ್ಥಾನದ ಒಂದು ಬಲಭಾಗದಲ್ಲಿ ಬಸವಣ್ಣನ ಒಂದು ಮೂರ್ತಿ ಕೂಡ ನೋಡ್ಬೋದು ನೀವು. ಇವಾಗ ಏನ್ ನೋಡ್ತಿದ್ರೆ ದೇವಸ್ಥಾನದ ಬಲಭಾಗದಲ್ಲಿ ಇರ್ತಕ್ಕಂಥ ಒಂದು ಬಸವಣ್ಣನ ಮೂರ್ತಿ. ಹಾಗೆ ಇಲ್ಲಿ ಚಿಕ್ಕ ಶಿವನ ಒಂದು ಮೂರ್ತಿ ಕೂಡ ಇದೆ, ತುಂಬಾ ಚೆನ್ನಾಗಿದೆ. ಇಲ್ಲಿ ನೋಡ್ತಾ ಇದ್ರಲ್ಲ, ದೇವಸ್ಥಾನ ಬಲಭಾಗದಲ್ಲಿ ಇರ್ತಕ್ಕಂಥ ಒಂದು ಮೂರ್ತಿ ಯಾವುದು ಅಂತೇಳಿ ನನಗೆ ಗೊತ್ತಿಲ್ಲ, ಇಲ್ಲಿ ಇತ್ತು, ಹಾಗಾಗಿ ತೋರಿಸ್ತಾ ಇದ್ದೀನಿ. ಈ ಒಂದು video ದಲ್ಲಿ ನೀವೇನು ನೋಡ್ತಾ ಇದ್ದೀರಾ P 1986 ಅಂತೇಳಿ. ಈ P 1986 ಅಂತ ಹೇಳಿದ್ರೆ ನನಗಂತೂ ಏನಂತೂ ಗೊತ್ತಿಲ್ಲ, ಯಾರಾದರೂ ಗೊತ್ತಿದ್ರೆ ಕಮೆಂಟ್ ಮಾಡಿ ಬೇತೂರು ಗ್ರಾಮಸ್ಥರು. ಸ್ನೇಹಿತರೆ, ನೀವು ಎಲ್ಲ ಕಡೆ ನೋಡಿರ್ಬೋದು, ಈಗಿನ ಒಂದು ಡಿಜಿಟಲ್ ಕಾಲ ಇರೋದ್ರಿಂದ ಎಲ್ಲ ಒಂದು ದೇವಸ್ಥಾನದಲ್ಲಿ ಒಂದು ಸಿಮೆಂಟ್ ಮೂಲಕ ಮೂರ್ತಿನ ರೆಡಿ ಮಾಡ್ತಾ ಇದ್ದಾರೆ. ಹಾಗೆ ಒಂದು ಡಿಫ್ರೆಂಟ್ ಅವರವ್ರದ್ದಾದಂಥ ಒಂದು ಟೆಕ್ನಾಲಜಿ ಯೂಸ್ ಮಾಡ್ಕೊಂಡು ದೇವಸ್ಥಾನನ ರೆಡಿ ಮಾಡ್ತಾ ಇದ್ದಾರೆ. ಹಳೆಯ ಕಾಲದ ಕೆತ್ತನೆಯ ಮುಖಾಂತರ ಅಲ್ಪ ಸಂಖ್ಯೆಯಲ್ಲಿ ಮಾತ್ರ ಒಂದು ದೇವಸ್ಥಾನ ನಿರ್ಮಾಣ ಆಗ್ತಿರೋದು ನೀವು ಆಲ್ರೆಡಿ ನೋಡ್ತಾ ಇದ್ದೀರಾ, ಹೌದಾ? ಹಾಗೆ ಕೂಡ ಈಗೇನ್ ನೋಡ್ತಾ ಇದ್ದೀರಲ್ಲ, ಈ ಕಲ್ಲುಗಳೆಲ್ಲ, ಈ ಒಂದು ವಿಗ್ರಹಗಳು ನೋಡ್ರಿ, ಶಿವನು ಒಂದು ಇರ್ತಕ್ಕಂಥದ್ದು, ಇಲ್ಲಿ ಶಿವನಿಗೆ ಒಂದು ಪೂಜೆ ಮಾಡ್ತಕ್ಕಂಥದ್ದಾಗಿರ್ಬೋದು. ಹಾಗೆ ಬೇರೆ ಬೇರೆ ರೀತಿಯಲ್ಲಿ ಕಲ್ಲಲ್ಲಿ ಕೆತ್ತಿರ್ತಕ್ಕಂಥ ಒಂದು ಕೆತ್ತನೆಗಳನ್ನ ಇಲ್ಲಿ ನೋಡ್ಬೋದು ನೀವು. ಸ್ನೇಹಿತರೆ, ಇವಾಗ ಏನ್ ನೋಡ್ತಾ ಇದ್ದೀರಾ, ಈ ವಿಗ್ರಹ ಯಾವುದು ಅಂತ ಹೇಳಿದ್ರೆ ಒಂದು ರಾಕ್ಷಸ ಆಗಿರ್ತಕ್ಕಂಥ ಗಜಾಸುರನ ಒಂದು ಸಂಹಾರ ಮಾಡಿರ್ತಕ್ಕಂಥ ಒಂದು ದೃಶ್ಯ. ಅಷ್ಟಾದಿಪಾಲಕರಿಂದ ಒಂದು ಸುತ್ತುವರಿದ ಮಧ್ಯಭಾಗದಲ್ಲಿ ಈ ಒಂದು ಸಂಹಾರ ಮಾಡ್ತಾನೆ ಒಂದು ಶಿವನು. ಈ ಒಂದು ಗಜಾಸುರನ ಸಂಹಾರ, ರಾಕ್ಷಸನ ಗಜಾಸುರನ ಸಂಹಾರ ನೀಡಿರ್ತಕ್ಕಂಥ ಒಂದು ದೃಶ್ಯನ ಇಲ್ಲಿ ಕಲ್ಲಲ್ಲಿ ಕೆತ್ತಿರ್ತಕ್ಕಂಥದ್ದನ್ನ ನೀವು ಇಲ್ಲಿ ನೋಡ್ಬೋದು. ಸಂಪೂರ್ಣವಾಗಿ ತುಂಬಾ ಒಂದು ಅಷ್ಟಾದಿಪಾಲಕರ ಮಧ್ಯಭಾಗದಲ್ಲಿ ಒಂದು ರಾಕ್ಷಸ ಗಜಾಸುರನ ಸಂಹಾರ ಮಾಡಿರ್ತಕ್ಕಂಥ ಒಂದು ದೃಶ್ಯ ಈ ಒಂದು ಕಲ್ಲಲ್ಲಿ ಕೆತ್ತನೆ ಮಾಡಿರ್ತಕ್ಕಂಥದ್ದನ್ನ ನೀವು ಬೇತೂರು ಗ್ರಾಮದಲ್ಲಿ ಇರ್ತಕ್ಕಂಥ ಒಂದು kalleshwara ದೇವಸ್ಥಾನದಲ್ಲಿ ಇದನ್ನ ನೀವು ನೋಡ್ಬೋದು. ಈಗೇನ್ ನೋಡ್ತಾ ಇದ್ರಲ್ಲ, ಇದು ದೇವಸ್ಥಾನದ ಮುಂಭಾಗ, ಈ ಕಡೆ ಇರೋದು ದೇವಸ್ಥಾನದ ಆವರಣ, ಹಾಗೆ ಈ ಕಡೆಗೆ ದೇವಸ್ಥಾನದ ಬಲಭಾಗದ ಒಂದು ಚಿತ್ರಣ ನೀವು ಈಗ ನೋಡ್ತಾ ಇರೋದು. ನೋಡಿ ಎಷ್ಟು ಚಂದ ಇದೆ ಈ ದೇವಸ್ಥಾನ. ನೋಡಿ ಎಂಥ ದೊಡ್ಡ ದೊಡ್ಡ ಒಂದು ಕಲ್ಲುಗಳಲ್ಲಿ ನಿರ್ಮಾಣ ಮಾಡಿರೋದು. ಈ ಕಲ್ಲುಗಳನ್ನ ಅವಾಗ JCB ಇದ್ದಿಲ್ಲ, ಏನಿದ್ದಿಲ್ಲ, ಎಲ್ಲ ಆನೆಯ ಒಂದು ಸಹಾಯದಿಂದ, ಮಾನವರ ಸಹಾಯದಿಂದ ಮಾಡಿರೋದು. ಈಗ ನೋಡ್ತಾ ಇದ್ರೆ ಲಿಂಗ ರೂಪದಲ್ಲಿ ಇದೆ ಅಂತ ಹೇಳಿದ್ನಲ್ಲ, ಲಿಂಗದ ರೂಪದಲ್ಲಿ ಇರ್ತಕ್ಕಂಥ ದೇವಸ್ಥಾನ ಈ ಹಳೆಯ ಕಾಲದ ಪ್ರಾಚೀನ ದೇವಸ್ಥಾನ kalleshwara ದೇವಸ್ಥಾನ.
kalleshwara ಕರುಣಾಕರ.
ಇದು ಚಿತ್ರಣ ಯಾವುದು ಅಂತೇಳಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇಲ್ಲ. ಎಂಟ್ರೆನ್ಸ್ ಇಂದ ಏನಾದರೂ ಬಂದ್ರೆ ದೇವಸ್ಥಾನದ ಎಡಭಾಗದಲ್ಲಿ ಈ ಒಂದು ಹಾವಿನ ಒಂದು ವಿಗ್ರಹಗಳನ್ನು ನೋಡ್ಬೋದು. ಹಾಗೆ ಇಲ್ಲಿ ಶಿವನ ಒಂದು ವಿಗ್ರಹ ಇದೆ, ಕಲ್ಲಲ್ಲಿ ಕೆತ್ತಿರ್ತಕ್ಕಂಥ ಶಿವನ ವಿಗ್ರಹ. ಓಕೆ ಫ್ರೆಂಡ್ಸ್, ನಾನು ಈ ದೇವಸ್ಥಾನದ ಬಗ್ಗೆ ಸಂಕ್ಷಿಪ್ತವಾಗಿ ಸ್ವಲ್ಪ ಅಚ್ಚುಕಟ್ಟಾಗಿ ಎಷ್ಟು ಮಾಹಿತಿ ಸಿಕ್ಕಿದೆ ಆ ಮಾಹಿತಿನ ನಿಮಗೆ ಇದರಲ್ಲಿ ಈ video ದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇದುವರೆಗೆ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ thank you.